ಪಾರ್ಥ, ಅವನ ತಲೆಯನ್ನ ಒಡೆದು ಬಿಡುತ್ತೇನೆ. ಅಲ್ಲಿರಬಹುದಾದ ಮೇಧಸ್ಸನ್ನು ಎಳೆದು ತೆಗೆಯುತ್ತೇನೆ. ಅಲ್ಲಿ ಸತ್ತು ಸ್ವರ್ಗದಲ್ಲಿರುವ ನನ್ನ ಸಖನಾದ ಕರ್ಣನನ್ನ ಕರೆದು ಹೇಳುತ್ತೇನೆ, ತಲೆಯೇ ಇಲ್ಲದಿರುವಂತಹ ಪಾರ್ಥ ನಿನ್ನನ್ನ ಕೊಂದ್ರೆ ಆತ ದೊಡ್ಡವನಾಗುವುದಿಲ್ಲ, ಆತನಿಂದ ಕೊಲ್ಲಿಸಿಕೊಂಡಂತಹ ನೀನು ಸಣ್ಣವನಾಗುವುದಿಲ್ಲ. ಹೀಗೆ ಹೇಳಿ ಆ ಸಖನಿಗೆ ಕೊಡಬಹುದಾದ ಸಹಕಾರಕ್ಕೆ ಮಂಗಲಾಚರಣೆ ಹಾಡ್ತೇನೆ.
ಪ್ರಭು, ಅಷ್ಟಕ್ಕೆ ಮುಗಿಯುವುದಿಲ್ಲ. ನಿನ್ನ ಆ ಜನ್ಮ ಶತ್ರು ನಿನ್ನ ತಮ್ಮನ ಕರುಳನ್ನ ಉಗಿದು ಎಳೆದು ಬಗೆದು ಕೊಂದ ಭೀಮ ಇನ್ನೂ ಸತ್ತಿಲ್ಲ ಪ್ರಭು.
ಸಂಜಯ, ನನ್ನ ಹುಟ್ಟು ಹಗೆಯಾದಂತ ಭೀಮನ ಒಡಲನ್ನ ಒಡೆದು ಬಿಡುತ್ತೇನೆ. ಮಚ್ಚೆ ಮಾಂಸಗಳನ್ನ ಹರಿದು ಹಿರಿದು ತೆಗೆಯುತ್ತೇನೆ. ಶಾಕಿನಿ ಡಾಕಿನಿಗಳು ಉಣಬಡಿಸುತ್ತೇನೆ. ಅಲ್ಲಿ ಸ್ವರ್ಗದಲ್ಲಿರುವ ನನ್ನ ತಮ್ಮಂದಿರಿಗೆ ಉಂಟಾದಂತಹ ಅನ್ಯಾಯಕ್ಕೊಂದು ಪರಿಮಾರ್ಜನೆಯನ್ನು ಹಾಡುತ್ತೇನೆ. ಮಿಕ್ಕಿನ ಭಟರು ನನ್ನ ಲೆಕ್ಕಕ್ಕೆ ಇಲ್ಲ. ಮೀರಿ ಬಂದ್ರೆ, ಮಿಕ್ಕಿ ಬಂದ್ರೆ, ಅವರನ್ನ ಮಾರಿಗೀಯದಿದ್ದರೆ 100 ಮಕ್ಕಳಲ್ಲಿ ಧೃತರಾಷ್ಟ್ರನಿಗೆ ತನಯನಲ್ಲ, ಧೃತರಾಷ್ಟ್ರನಿಗೆ ತನಯನಲ್ಲ. ಹಾ
ಪ್ರಭು, ಇದು ಇಂದಿನ ನಿನ್ನ ಕೊನೆಯ ನಿರ್ಧಾರ ಎಂದು
ಹಾ
ಹಾಗಿದ್ರೆ ನಾನು ಅರಮನೆಗೆ ತೆರಳಲೇಬೇಕು.
ಸರಿ,
ಏನಾಗಿದೆಯೋ ಸಂಜೆಯ ಇಂದಿನ ರಣದ ವಾರ್ತೆ ನಿನ್ನ ತಂದೆ ಕೇಳಿದರೆ ಏನು?
ನನ್ನ ತಂದೆ ಕೇಳಿದರೆ ತಂದೆ ಗತಿ ಧೈರ್ಯವನು.
ತಾರತಮ್ಯದಿ ಬೇಳು ತಂದೆಗತಿ ಧೈರ್ಯವನ್ನು ತಾರತಮ್ಯದಿ ಬೇಳು ಇಂದು ಜನರಿಗೆ ತೃಣದೊಳಿದೆಲ್ಲದಿರು.
ಸಂಜಯ, ನನ್ನ ತಂದೆಯಾದಂತಹ ಕೇವಲ ನೇತ್ರಾಂಧ ಮಾತ್ರ ಅಲ್ಲ, ಮಕ್ಕಳು ಎನ್ನುವ ಮೋಹಾಂಧನೂ ಆಗಿದ್ದಾನೆ. ನಾನು ಹುಟ್ಟಿದ ಕ್ಷಣದಲ್ಲಿ ನಾಯಿಯಂತೆಯೋ ನರಿಯಂತೆಯೋ ಕೂಗಿದನಂತೆ, ವಿದುರಾದಿಗಳು ಹೇಳಿದಂತೆ ಈತನಿಂದ ಭವಿಷ್ಯದಲ್ಲಿ ಕುಲಕ್ಷಯವಾಗ್ತದೆ, ಬೇಸಾಡಿ ಬಿಡು ಎನ್ನುವುದಾಗಿ. ಆದರೆ ಮಗನೆನ್ನುವ ಅಚ್ಚೆಗೆ ವ್ಯಾಮೋಹಕ್ಕೆ ವಶನಾದ ನನ್ನ ಅಪ್ಪ ನನ್ನನ್ನು ಚೆನ್ನಾಗಿ ಸಾಕಿದ, ಸಲಹಿದ. ಬದುಕಿನ ಉದ್ದಗಲದಲ್ಲಿ ಬೇಡವಾದ ಬೇಕಾದ ಯಾವ ಬಯಕೆಯನ್ನ ಅವರ ಪದಮೂಲದಲ್ಲಿಟ್ಟರೂ ಈಡೇರಿಸಿಕೊಡುವ ವಿಷಯದಲ್ಲಿ ಒಲ್ಲೆ ಎಂದವನಲ್ಲ. ಹೀಗೆ ಈ ದುರ್ಯೋಧನನ ವಿಷಯದಲ್ಲಿ ಅಪಾರವಾದ ಅಚ್ಚೆಗೆ ವ್ಯಾಮೋಹಕ್ಕೆ ವಶನಾದ ನನ್ನಪ್ಪ ನನ್ನ ಇಂದಿನ ದಯನೀಯ ಸ್ಥಿತಿಯನ್ನು ಕೇಳಿ ಸಹಜವಾಗಿ ಎದೆ ಒಡೆದುಕೊಂಡವನಾಗಿರಬಹುದು. ಅಂಥ ತಂದೆಯನ್ನು ಹೋಗಿ ಕಾಣು, ಹೀಗೆ ಹೇಳು, ಈ ಪ್ರಪಂಚ ಎನ್ನುವಂತಹದ್ದು ಸ್ಥಿರವಾದದ್ದು, ಇಲ್ಲಿ ಹುಟ್ಟಿ ಬಾಳುವಂತಹ ಎಲ್ಲ ಜೀವಿಗಳ ಅವಸ್ಥೆಯು ಅಷ್ಟೇ. ಹಾಗಾದ್ರಿಂದ ಈ ಕ್ಷಣಭಂಗುರವಾದಂತಹ ಬದುಕಿನ ಯಾ ಪ್ರಪಂಚದ ವಿಷಯದಲ್ಲಿ ಯಾರು ವಿಶೇಷವಾದಂತಹ ವ್ಯಾಮೋಹಕ್ಕೆ ಒಳಗಾಗಬೇಕಾದದ್ದಿಲ್ಲ. ಒಬ್ಬ ಹುಟ್ಟಿದ ಎಂದಾದರೆ ಯಾರು ಸಂತೋಷ ಪಡಬೇಕಾಗಿಲ್ಲ, ಒಬ್ಬ ಸತ್ತ ಹೋದ ಎಂತಾದ್ರೆ ಯಾರು ದುಃಖ ಪಡಬೇಕಾದದ್ದಿಲ್ಲ. ಹೀಗೆ ಇವೆರಡನ್ನೂ ಸಮಾನವಾದ ಭಾವದಿಂದ ಸ್ವೀಕಾರ ಮಾಡಬೇಕಾದದ್ದು ಒಬ್ಬ ವಿವೇಕಿಯ ಕರ್ತವ್ಯ. ಹೀಗೆ ಹೇಳಿ ಅವನಿಗೆ ಧೈರ್ಯದ ಮಾತನ್ನು ಹೇಳು ಸಂಜಯ.
ಸುಯೋಧನ, ತಂದೆಗೆ ತಾಯಿಗೆ ತಾರತಮ್ಯದಲ್ಲಿ ಯಾವುದೂ ಸಮಾನ ಪ್ರಭು. ಆದರೆ ಈ ಪ್ರಪಂಚದಲ್ಲಿ ಹೆಣ್ಣು ಹೆಂಡತಿಯಾಗಿ ಬಂದ ಮೇಲೆ ತನ್ನೆಲ್ಲ ಹೋದರು ತನ್ನ ಕೊರಳಲ್ಲಿರುವಂತಹ ಮಂಗಲ ಸೂತ್ರ, ತನ್ನ ಹಣೆಯಲ್ಲಿರುವ ಕುಂಕುಮ, ತನ್ನ ಜೀವ ಇರಬೇಕೆಂದು ಅಪೇಕ್ಷೆ ಪಡುವುದು ಸಹಜ ಅಲ್ಲವೇ? ಅದಕ್ಕೆ ನಿನ್ನ ಸತಿಯಾದ ಭಾನುಮತಿಯು ಹೊರತಾದವಳಲ್ಲ. ತನ್ನ ಮಗನಾದ ಲಕ್ಷ್ಮಣನ ರಣರಂಗದಲ್ಲಿ ಹುಡಿಯಾಗಿ ಹೋದ ಆ ಸಂದರ್ಭದಲ್ಲಿ ಅಂತರಂಗದ ಪುತ್ರ ಶೋಕವನ್ನ ಅಂತರಂಗದಲ್ಲಿ ಅದಮಿ ನಾನು ಹೋದ ತಕ್ಷಣ ಸಂಜಯ ಸಂಜಯ ತನ್ನ ಕರಿಮಣಿಯನ್ನು ತೋರಿಸಿ ಇದು ಉಳಿಯುತ್ತದ ಅಂತ ಕೇಳಿದ್ರೆ ಏನು ಉತ್ತರ ಹೇಳಿ?
ತರುಣಿಗತಿ ಧೈರ್ಯವನ್ನು ತಳುವುದು ದುರೈ ನೀನು, ತರುಣಿಗತಿ ಧೈರ್ಯವನ್ನು ತಳುವುದು ದುರೈ ನೀನು, ಅರಮನೆಯ ಜನಗೆಲ್ಲ ಅರು ಭಾಷೆಯನ್ನು.
ಸಂಜಯ, ತಾಯಿಯಾದಂತ ಗಾಂಧಾರಿ 10 ಮಕ್ಕಳಿದ್ರೇನು, ಸತ್ತ ಮಕ್ಕಳ ದುಃಖ ವಿಶೇಷ.
ಪ್ರಭು,
ತಾಯಮ್ಮನ ಭಾಗಕ್ಕೆ ಇದ್ದವ ನಾನೊಬ್ಬ, ಸತ್ತವರು 99 ಮಂದಿ. ಅವರೆಲ್ಲರ ಕಗ್ಗೊಲೆಗೆ ಕಾರಣ ಈ ದ್ರೋಹಿಯಾದಂತಹ ದುರ್ಯೋಧನನೇ ಆಗಿದ್ದಾನೆ. ಹೀಗೆ ಅವಳ ಕರುಳಿಗೆ ಕತ್ತರಿಯನ್ನಿಟ್ಟಂತಹ ಈ ದುರ್ಯೋಧನ ಯಾವ ನಾಲಿಗೆ ಮೂಲಕವಾಗಿ ಅಮ್ಮ ದುಃಖಿಸಬೇಡ ಅಂತ ಹೇಳಲಿ. ಸಂಜಯ, ಏನೇ ಇದ್ರು ತಾಯಿಯನ್ನು ಹೋಗಿ ಕಾಣು. ನಿನ್ನ ಮಗ ಬದುಕಿದ್ರಿ ಮುಂದಿನ ದಿವಸದಲ್ಲಿ ಅನುಕೂಲನಾಗಿ ವರ್ತಿಸ್ತಾನಂತೆ. ಒಮ್ಮೆ ಸತ್ತೇ ಹೋದೆ ಅಂತಾದ್ರೆ ಇನ್ನು 10 ಜನ್ಮವನ್ನಾದ್ರೂ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ನಿನಗೆ ಅನುಕೂಲನಾಗಿ ವರ್ತಿಸಿ ತಾಯಿಯ ಋಣವನ್ನು ವಿಮುಕ್ತಿಗೊಳಿಸ್ತಾನೆ ಎಂಬುದಾಗಿ ತಿಳಿಸು. ಇನ್ನು ಹೆಂಡತಿಯಾದಂಥ ಭಾನುಮತಿ ಯಾವ ಕ್ಷಣದಲ್ಲಿ ಅವಳ ಕೊನೆಯ ಮಾಂಗಲ್ಯ ಧಾರಣೆಯನ್ನು ಮಾಡಿದನೋ ಆಗಲೇ ಹೆತ್ತವರ ಸಾವಿರ ಸಾವಿರ ಋಣವನ್ನು ಹರಿದೊಗೆದು ಹೊಕ್ಕವನಿಗೆ ಸ್ವರ್ಗ ಎನ್ನುವುದಾಗಿಯೂ ಕೈ ಹಿಡಿದವನೇ ಭಗವಂತನೆನ್ನುವ ಬಗೆದು ನನ್ನ ಹೆಜ್ಜೆಯಲ್ಲೇ ಹೆಜ್ಜೆ ಇಟ್ಟು ನಡೆದಂತಹ ಪತಿವ್ರತ ಶಿರೋಮಣಿ ಅವಳಲ್ಲಿ ಹೋಗಿ ಹೇಳು, ನಿನ್ನ ಪತಿ ಬದುಕಿದ್ರಿ ನಾಳೆ ಬಂದು ರತ್ನ ಖಚಿತವಾದ ಈ ಚಂದ್ರ ಸಿಂಹಾಸನವನ್ನು ಆಳ್ತಾನಂತೆ. ವಿಧಿ ಒಮ್ಮೆ ಸಹಿಸದೆ ಹೋದೆ ಆದ್ರೆ ಈ ಸುಯೋಧನ ಸತ್ತೇ ಹೋದ ಅಂತಾದ್ರೆ ಆರ್ಯ ನಾರಿಯರಿಗೆ ಸಹಜವಾದ ಸಹಗಮನ ಪದ್ಧತಿಯ ಮೂಲಕವಾಗಿ ಸತ್ತು ಸ್ವರ್ಗದಲ್ಲಿರುವ ಸುಯೋಧನ ಕೂಡಿಕೊಳ್ಳಿ ಕೇಳು ಸಂಜಯ, ಕೂಡಿಕೊಳ್ಳಿ.
ಆದ್ರೆ ಏನು ಹೇಳಿದೆ ನೀನು? ತಲೆಯ ಕಡಿವೆನು ಪಾಂಡು ತನಯರನು ನಾಳೆ, ಇಂದು ಕಳೆದ ಮೇಲಲ್ಲವೇ ನಾಳೆ ಬರುವುದು.
ಸಹಜ.
ಇಂದು ಹೇಗೆ ಕಳೆಯುತ್ತಿ?
ಇಂದು ಹೇಗೆ ಕಳೆಯುತ್ತೇನೆ?
ಭೀಮ ಬಿಡುತ್ತಾನೆ ಇವತ್ತು ನಿನ್ನನ್ನು?
ಬೆಳಗ್ಗೆವರೆಗೆ ನಾನು ಉಳಿಯಬೇಕು ಯೋಚಿಸಿದ್ದೇನೆ ಸಂಜಯ.
ಇದೇ ಸರೋವರವೊಂದು ಇಲ್ಲಿಗೆ ಸಮೀಪದಲ್ಲಿ, ಇದೇ ಸರೋವರವೊಂದು ಇಲ್ಲಿಗೆ ಸಮೀಪದಲ್ಲಿ, ಇಲ್ಲಿಗೆ ಸಮೀಪದಲ್ಲಿ ಹುದುಗಿರುವೆ.
ಸಂಜಯ, ಯಾರಲ್ಲಿಯೂ ಹೇಳುವಂತಹ ವಿಚಾರವಲ್ಲ ಇದು. ಹಾಗೆ ಅಂತ ಈ ಕುಲಕ್ಕೆ ಆಪ್ತನಾದಂತಹ ನಿನ್ನಲ್ಲಿ ಹೇಳದೇ ಹೋದ್ರೆ ಆತ್ಮವಂಚನೆಯನ್ನು ನಾನು ಮಾಡಿಕೊಂಡ ಹಾಗಾದೀತು. ಹಾಗಾದ್ರಿಂದ ಅನಿವಾರ್ಯವಾಗಿ ತಿಳಿಸುತ್ತಾ ಇದ್ದೇನೆ ಸಂಜಯ, ಯಾರಲ್ಲಿಯೂ ಹೇಳಬೇಡ.
ಆಹೋ.
ಹೇಳಿದ್ರೆ ಕಾರ್ಯವೇ ಕೆಟ್ಟು ಹೋಗ್ತದೆ ಸಂಜಯ. ಇದೋ ಇಲ್ಲಿಗೆ ಸಮೀಪದಲ್ಲಿರಬಹುದಾದ ಯಾವ ವೈಶಂಪಾಯನ ಸರೋವರವಿದೆಯೋ ಆ ಸರೋವರದಲ್ಲಿ ನಾಳೆವರೆಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಮುಳುಗಿದ್ದು ಬಿಡುತ್ತೇನೆ. ನಾಳೆ ಬೆಳಗಾದರೆ ವಿರೋಧಿಗಳಂತ ಪಾಂಡವರ ತಲೆಯನ್ನು ಒಡೆದು ಬಿಡುತ್ತೇನೆ. ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ. ಹೋಗಿ ಬಾ ಸಂಜಯ. ಯಾರು ಯಾರು ಯಾರು? ಅಭಿಮನ್ಯು. ಓ ಕುಮಾರ ಕಂಠೀರವ ಅಭಿಮನ್ಯು, 18 ಯೋಜನೆ ವಿಸ್ತಾರವಾದಂತಹ ಈ ರಣಭೂಮಿಯಲ್ಲಿ ಸಾವಿರ ಸಾವಿರ ಸೈನಿಕರು ಶವವಾಗಿ ಹೋಗಿದ್ದಾರೆ. ಅವರ ಮಧ್ಯದಲ್ಲಿಯೂ ನೀನು ಹೆಣವಾಗಿ ಉರುಳಿ ಹೋಗಿದ್ದೀಯಲ್ಲ ಮಗನೇ. ವೃದ್ಧರಲ್ಲಿ ಭೀಷ್ಮಾಚಾರ್ಯರು, ಮಕ್ಕಳಲ್ಲಿ ಅಭಿಮನ್ಯು, ನಿಮ್ಮಂಥ ವೀರಾಧಿವೀರರು ಭಾರತ ವರ್ಷದಲ್ಲಿ ಹುಟ್ಟಲಿಲ್ಲ, ಮುಂದೆ ಹುಟ್ಟಲಿಕ್ಕೆ ಸಾಧ್ಯವಿಲ್ಲ ಎನ್ನುವುದಾಗಿ ಅನೇಕ ಅನೇಕ ಪಂಡಿತೋತ್ತಮರು ಹೇಳಿದ ಮಾತನ್ನು ಕೇಳಿದ್ದೇನೆ ಮಗನೇ. ಮೆಚ್ಚಿಕೊಂಡಿದ್ದೇನೆ, ಮೆಚ್ಚಿಕೊಂಡಿದ್ದೇನೆ. ಯಾವಾಗಲೂ ಗುಣಕ್ಕೆ ಮತ್ಸರವಿಲ್ಲವಲ್ಲ ಕಂದ. ನಿನ್ನಂಥ ವೀರಪುತ್ರನ ಪಡೆದಂಥ ಪಾರ್ಥ ಕೃತಾರ್ಥ ಎನ್ನುವುದಾಗಿ ಹಾಡಿದ್ದೇನೆ, ಹೊಗಳಿದ್ದೇನೆ ಮಗನೇ. ನಿನ್ನಂತಹ ಪ್ರಖರವಾದಂತಹ ಪಿಂಡವನ್ನ ಉಳಿಯಗೊಟ್ಟಿದ್ದರೆ, ಬೆಳೆಯಗೊಟ್ಟಿದ್ದರೆ ನಮ್ಮ ಭರತ ಕುಲದ ರತ್ನ ದೀಪ್ತಿ ನೀನಾಗ್ತಿದ್ದೆ ಮಗನೇ. ವಿಶ್ವದ ಮಹಾನಾಯಕನಾಗಿ ಮೆರೆಯುವಂತಹ ಮಹಾಯೋಗ್ಯತೆ ನಿನಗಿತ್ತು ಕಂದ. ಏನು ಮಾಡೋಣ, ವಿಧಿಯೇಚ್ಛೆ ಬೇರೆ ಇದೆ. ಅಭೇದ್ಯವಾದಂತಹ ಚಕ್ರವನ್ನು ಭೇದಿಸಿ ಸಾವಿರ ಸಾವಿರ ಯೋಧರ ತಲೆಯನ್ನ ಕಡಿದು ಆಮೇಲೆ ಶತ್ರುಗಳ ಮೋಸಕ್ಕೆ ವಂಚನೆಗೆ ಬಲಿಯಾಗಿ ಮೃತ್ಯುಮುಖನಾಗಿ ಬಿಟ್ಟೆಯಲ್ಲ ಮಗನೇ. ಹೌದು, ನಾನೊಬ್ಬ ಹಠವಾದಿಯಾಗಿರಬಹುದು, ನಾನೊಬ್ಬ ಪೌರುಷವಾದಿಯಾಗಿರಬಹುದು, ನಾನೊಬ್ಬ ರಾಜ್ಯದಾಹಿ ಆಗಿರಬಹುದು, ಆದರೆ ಮನುಷ್ಯತ್ವ ಎನ್ನುವುದು ನನ್ನ ಮನಸ್ಸಿನ ಮೂಲೆಯಲ್ಲಿ ಇದ್ದೇ ಇದೆಯಲ್ಲ. ಆ ಮನುಷ್ಯ ಧರ್ಮಕ್ಕೊಪ್ಪಿ ಮಗನೇ, ಸತ್ತು ಸ್ವರ್ಗಸ್ಥನಾದಂಥ ನಿನಗೆ ಆ ಭಗವಂತ ಶಾಂತಿಯನ್ನು ಕೊಡಲೆಂದು ಪ್ರಾರ್ಥಿಸ್ತಾ ಇದ್ದೇನೆ ಮಗನೇ, ಶಾಂತಿಯನ್ನು ಕೊಡಲೆಂದು ಪ್ರಾರ್ಥಿಸ್ತಾ ಇದ್ದೆ. ಯಾರು ಇಲ್ಲಿ? ಕರ್ಣ, ಕರ್ಣ, ಕರ್ಣ. ಆಟ ಕರ್ಣನ ಕೂಡಿ, ಬೇಟೆ ಕರ್ಣನ ಕೂಡಿ, ಊಟ ಕರ್ಣನ ಕೂಡಿ. ಹೀಗೆ ಭೌತಲೋಕದಲ್ಲಿ ನಾನು ನೀನು ಒಂದಾಗಿ ಬದುಕಿದ್ದಾಯಿತು. ಆದರೆ ಊರ್ಧ್ವಲೋಕಕ್ಕೆ ಹೋಗುವ ಸಂದರ್ಭದಲ್ಲಿ ಈ ಭೌತಲೋಕದಲ್ಲಿ ನನ್ನೊಬ್ಬನನ್ನೇ ಬಿಟ್ಟು ಹೋಗಿಬಿಟ್ಟೆ ಆ ಕರ್ಣ. ಒಂದು ಕಾಲದಲ್ಲಿ ಅಂಗದೇಶದ ಅಧಿಕಾರವನ್ನು ಕೊಟ್ಟೆ ಅರ್ಥ ಏನು? ಈ ಸುಯೋಧನ ದೇಹ ಎನ್ನುವಂತಹ ದೇಶಕ್ಕೆ ನೀನು ಒಡೆಯ ಎನ್ನುವುದಾಗಿ ಆಳುವವರೇ ಇಲ್ಲ ಎಂದ ಮೇಲೆ ಈ ದೇಹ ಎನ್ನುವಂತಹ ದೇಶ ಹೇಗೆ ವ್ಯವಸ್ಥಿತವಾಗಿ ಉಳಿಯಿತು, ಹೇಗೆ ವ್ಯವಸ್ಥಿತವಾಗಿ ಉಳಿಯಿತು? ಸಾವಿರ ಸಾವಿರ ಸೈನಿಕರೇ, ಮಹಾಮಹಾ ನಾಯಕರೇ, ಈ ಸಿಂಹಾಸನವನ್ನು ನನಗೆ ಸ್ಥಿರವಾಗಿಸಲೆಂದು ಆತ್ಮಾಹುತಿಯನ್ನು ಮಾಡಿಕೊಂಡಿರಿ, ಬಲಿದಾನಕ್ಕೆ ತುತ್ತಿರಾದ್ರಿ, ಮೃತ್ಯುಮುಖರಾಗಿ ಬಿಟ್ರಿ. ಆದರೆ ನೀವು ಮಾಡಿದಂಥ ಉಪಕಾರಕ್ಕೆ ನಾನು ಪ್ರತ್ಯುಪಕಾರವನ್ನು ಏನೂ ಮಾಡುವ ಪರಿಸ್ಥಿತಿ ಇಲ್ಲ. ಕೇವಲ ಈ ಕಾಲದಲ್ಲಿ ಎರಡು ಹನಿ ಕಣ್ಣೀರನ್ನು ಮಾತ್ರ ಅಂಜಲಿ ಬದ್ಧನಾಗಿ ಕೊಡುತ್ತಾ ಇದ್ದೇನೆ, ಅಂಜಲಿ ಬದ್ಧನಾಗಿ ಕೊಡ್ತಾ ಇದ್ದೇನೆ.
ಎಲ್ಲಿ ನೋಡಿದರು ಕಾಕರವ ಭೂಕರವ, ಎಲ್ಲಿ ನೋಡಿದರು ಕಾಕರವ ಭೂಕರವ, ಪ್ರೇತರವ ಕಂಡು ಗುರುಪತಿಯು ಕಾವಯದೇ.
ಮುಂದೆ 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 ಬರುತ್ತಿರುವಾಗ ಇದೇನು ಕಾಗೆ ಕೂಗೆಗಳು ನನ್ನನ್ನ ಕುಕ್ಕಿ ಕುಕ್ಕಿ ತಿನ್ನಲು ಮುಂದೆ ಬರ್ತಾ ಇದ್ದಾವಲ್ಲ. ನರಿನಾಯಿಗಳು ನನ್ನನ್ನ ಹಿರಿದು ತಿನ್ನಲು ಮುಂದಾಗುತ್ತಾ ಇದ್ದಾವಲ್ಲ. ಇದೇನು ಪ್ರೇತಗಳು ಭೂತಗಳು ಒಂದೇ ಸವನೆ ಕಿರುಚಾಟವನ್ನು ಮಾಡುತ್ತಾ ಇದ್ದಾವಲ್ಲ. ಇದೆಂಥ ಭೀಕರ ಸನ್ನಿವೇಶ, ಇದೆಂಥ ದುರ್ಭರವಾದಂತಹ ಸ್ಥಿತಿ ದುರ್ಯೋಧನ ಭಾಗಕ್ಕೆ. ಮೈ ನವಿರೇಳಿಸುವಂತಹ ಸನ್ನಿವೇಶ, ರುದ್ರತಮವಾದಂತಹ ದೃಶ್ಯ. ಅಪ್ಪಾ, ಸುಯೋಧನನ ಬದುಕಿನಲ್ಲಿ ಅಂದಿಗೂ ಇಂದಿಗೂ ಎಷ್ಟು ಅಂತರ, ಭೂಮಿ ವ್ಯೋಮದಷ್ಟು ಅಂತರ.
ಅಂದು ಸಾವಿರ ಸಾವಿರ ಭಟರು ನನ್ನನ್ನು ಬೆಂಬಲಿಸಿದ್ದರು. ಇಂದು ಸಾವಿರಾರು ಸಾವಿರಾರು ಭೂತ ಬೇತಾಳಾದಿಗಳು ನನ್ನನ್ನು ಬೆನ್ನಟ್ಟಿಕೊಂಡು ಬರ್ತಾ ಇದ್ದಾವಲ್ಲ. ಎಷ್ಟು ಅಂತರ, ಎಷ್ಟೊಂದು ವಿಪರ್ಯಾಸ ಇದು. ಹೌದು, ನಡೆದು ಹೋದಂತಹ ಎಲ್ಲ ಸ್ಥಿತಿಯನ್ನ ಹೀಗೆ ಮೆಲುಕು ಹಾಕುತ್ತಾ ನಾನು ಇದೇ ಸ್ಥಳ ನಿಂತೆ ಅಂತಾದ್ರೆ ನನ್ನ ಯಾವತ್ತೂ ಗುರಿಯನ್ನು ತಲುಪಲಿಕ್ಕೆ ಆಗುವುದಿಲ್ಲವಲ್ಲ. ಆದ ಕಾರಣ ಸಂಜೆಯಲ್ಲಿ ಹೇಳಿದ ಪ್ರಕಾರವಾಗಿ ವೈಶಂಪಾಯನ ಸರೋವರದಲ್ಲಿ ಮುಳುಗಿರಬೇಕು. ಹಾಗೆ ಅಂತ ನಾನು ಮುಳುಗಿದಂತಹ ವಿಚಾರ ಗೊತ್ತಾಗ್ಬಿಟ್ರೆ ಭೀಮನಿಗೆ, ಒಂದು ಕೆಲಸವನ್ನು ಮಾಡ್ತೇನೆ, ಹಿಂಗಾಲಿನಿಂದ ಹೋಗಿ ಮುಳುಗಿ ಬಿಡ್ತೇನೆ. ಯಾರಾದ್ರೂ ನೋಡಿದ್ರ ನೀರು ಕುಡಲಿಕ್ಕೆ ಯಾರೋ ಬಂದಿದ್ರು ಹೊರಟು ಹೋಗಿದ್ದಾರೆ ಹೀಗೆನ್ನುವುದಾಗಿ ಹೆಜ್ಜೆಯ ಮೂಲಕವಾಗಿ ತಿಳಿದುಕೊಳ್ತಾರೆ. ಇದೇ ಉಪಾಯ.
ಒಳಸರೀರ ಒಳಸರೀರ ಬೇಟೆಯಾಡುತ್ತಾ ಬಂದ ರಾಜ, ಬೇಟೆ ಆಡುತ್ತಾ ಬಂದ ರಾಜ, ವರ ಭೀಮಸೇನನಾಗಗಳಂತ ಬೇಟೆ ಆಡುತ್ತಾ ಬಂದ ರಾಜ.
ಸದ್ದು ಮಾಡಬೇಡ್ರಿ, ಸದ್ದು ಮಾಡಬೇಡ್ರಿ ಅಂದೆ.
ಆ ಬೇಡವಾ? ಹ್ಮ್
ಸದ್ದು ನಾವ್ ಹಿಂಗ ಮಾಡ್ತಾ ಕುಳಿತ್ರ
ಹ್ಮ್
ನೀರಿನ ಅಳಕ ಇರುವಂತ ಸುಯೋಧನ ಸ್ಥಳ ಖಾಲಿ ಮಾಡಿಬಿಡ್ತವನು.
ಹ್ಮ್ ಹ್ಮ್
ಸ್ಥಳ ಖಾಲಿ ಮಾಡಿದ್ರೆ ನಮ್ಮ ಅಪ್ಪನ ಆಸೆ ಹಾಳಾಗ್ತೈತಿ.
ಹ್ಮ್ ಹೌದಾ?
ಹಂಗಾಗಿ ಆದಷ್ಟು ಬೇಗ ಭೀಮಪ್ಪಂತಾವ ವಿಷಯ ಹೇಳಲೇಬೇಕು.
ಹ್ಮ್ ಹಾ ಹಾ
ಹಂಗಾಗಿ ಬರಲ್ಲ ತಮ್ಮಂದಿ, ಬರಲ್ಲ ಅಣ್ಣಂದಿ, ಬರಲ್ಲ ಸುಬ್ಬಣ್ಣ, ಬರಲ್ಲ
ಹ್ಮ್ ಹ್ಮ್ ಆ ಕರ್ದೇನ?
ನಾ ನಿಮ್ಮನ್ನಲ್ಲ, ನಮ್ಮಣ್ಣನ ಕರೆದದ್ದು.
ಹಾ
ಹಂಗಾಗಿ ಆದಷ್ಟು ಬೇಗ ಭೀಮಪ್ಪನ ವಿಷಯ ಹೇಳ್ಬೇಕು.
ಹ್ಮ್ ಹ್ಮ್
ತೈತ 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 ದಿನ ಈಗ ಒಡಿಯೋ ಸತ್ ಮಾಡ
ಸದ್ದು ಸದ್ದು
ಮಾಡಬ್ಯಾಡ್ರಿ, ಮಾಡಬ್ಯಾಡ್ರಿ.
ಸದ್ದು ಮಾಡಬೇಡಿ.
ಏನ್ ನಿಮಗ್ ಬೇಕಾದ್ರೆ ಮಾಡ್ಕೊತ ಹೋಗೋಣ, ನಾವು ಹೇಳ್ದಂಗ ಮಾಡ್ರಿ.
ಆ
ಇಲ್ಲಿ ಯಾರು ಮಾಡಿದ್ರು ಅಂದ್ರೆ ಇಲ್ಲಿ ಏನ್ ಮಾಡಕ್ಕೂ ಆಗಂಗಿಲ್ಲ, ಸದ್ದು ಮಾಡ್ದು ಹೋಗೋದೇ ಒಳ್ಳೆ.
ತೈತ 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 ತೈತ.
ಇತ್ತಲೋ ಭವನದ ತಾನು ವಾರ್ತೆಯನ್ನು ಅರಿವಿನ.
ಏನು ಮಾಡೋಣ? ಎಲ್ಲಿ ಹುಡುಕಿದ್ರು ಇಲ್ಲ ದುರಾತ್ಮ ಅಂತ ಕೌರವ. ರಣಕ್ಷೇತ್ರದ ಪ್ರತಿಯೊಂದು ಭಾಗಗಳನ್ನ ಹುಡುಕಿದೆ. ಅಷ್ಟು ಮಾತ್ರ ಅಲ್ಲ, ಬಿದ್ದಂತ ನೆಲಗಳನ್ನ ಎತ್ತಿ ಬಿಸಿಲು ನೋಡಿದೆ. ಮೂಲೆ ಮೂಲೆಗಳಲ್ಲಿಯೂ ದುರಾತ್ಮ ನನ್ನ ಪಾಲಿಗೆ ಸಿಗಲಿಲ್ಲ. ಈಗಲೂ ಇನ್ನೊಂದು ಕ್ಷಣವೂ ಸಿಗಬಹುದು. ಸಿಕ್ಕಿದ ಅಂತಾದ್ರೆ ಹಿಡಿದಿರುವಂತಹ ಈ ಗದಾ ದಂಡದಿಂದ.
ವಾ,
ಯಾರು ನೀನು?
ಗೊತ್ತಾಗಲಿಲ್ಲ ಅಂದ್ರೆ
ಸ್ವಾಮಿ ನಿಮ್ಮೆಡೆಗೆ ಭರವಿದ್ದೇವು ಸ್ವಾಮಿ ನಿಮ್ಮೆಡೆಗೆ ಸಲಾಮು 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 ಸಲಾಮು. ಎರಡು ಕೈಕಾಲು ಸಲಾಮು, ಕೈಕಾಲು ಸಲಾಮು, ಎರಡು ಕಾಲು ಸಲಾಮು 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 ರಾಯ ಸಲಾಮು ಭರದೀವನೇಂದೇವು ಸ್ವಾಮಿ ನಿಮ್ಮೆಡೆಗೆ ಸಲಾಮು ಸಲಾಮು.
ಏನದು
ಸಲಾಮು ಅಂದೆ.
ಹೇಳು.
ನಾನ್ರಿ ನಿಮ್ಮ
ಯಾರ? ಏನಂತ?
ನಾನು ನಿಮ್ಮ
ನನ್ನ ಮಾವನ ನೀನು. ಈ ಜನ್ಮದಲ್ಲ, ಮುಂದೊಂದು ಜನ್ಮದಲ್ಲಿ ಬಂದರೂ ನೀನು ನನ್ನ ಮಾವನಾಗುವ ಯೋಗ್ಯತೆ ನಿನಗಿಲ್ಲ ಪಾಪಿ.
ಆಗಕ್ಕೂ ಬೈಕಿಲ್ರಿ.
ಮತ್ತಾರು ನೀನು?
ನಿಮ್ ಎರಡು ಜನ ಮಾವನ್ ನೆನಪು ಮಾಡಿದ್ರ
ಮುಗಿದು ಹೋಗಿದ್ದಾರೆ.
ಊಟ ಹೊಟ್ಟೆ ಹೋದ ಅನ್ನ ಹೊರಗೆ ಬೀಳ್ತೈತ್ರಿ.
ಹೌದು.
ಆಹಾ, ನಿಮ್ಮ ಮಾವ
ಮತ್ತೆ ನಮ್ಮವ?
ನಿಮ್ಮ ಕಡೆ ಜನ.
ಹೌದೇನಾ? ನಮ್ಮವರಲ್ಲಿ ಅನೇಕರಿದ್ದಾರೆ. ಅವರಲ್ಲಿ ನೀನು ಯಾರ?
ತಾವ್ ಹೇಳಿರಲ್ರಿ ಬೇಬರ್ಸಿ ಬಾ ಅಂತ.
ಏನು?
ನಮ್ ಕರ್ದು ಹೇಳಿರಲ್ರಿ ಬೇಬರ್ಸಿ ಬಾ ಅಂತ.
ಏ, ಅವನೇ ನೀನಾದಲ್ಲಿ ಇಲ್ಲಿಗೆ ಯಾಕೆ ಬರಬೇಕಿತ್ತ ನೀನು? ಮತ್ತೆ
ಬೇಬರ್ಸಿ ಬಾ.
ಹಾ, ಬೇಹುವನ್ನ ಅರಸಿ ಬಾ. ಹಾ ಹಾ ಹಾ, ಏನ್ ಮಾಡಿ?
ಅದೇ ಬೇವಾರ್ಸಕ್ ಹೋದವನ್ರಿ.
ಹಾ ಹಾ, ಹೌದೇನಾ?
ಓ
ಹೋಗಿದ್ದು ನಿಜ.
ಏಯ್, ಇದೇನೋ ಮಹಾರಾಯ ನಿನ್ನದಿದು ಈ ಅವತಾರ?
ಇದು ಇದು ವೇಷ.
ವೇಷವ? ಯಾವ ವೇಷವ ಇದು?
ತಾವ್ ಹೇಳಿರಲ್ರಿ, ವೈರಿ ಇರತ್ತಿರಕ್ ಹೋಗಾಗ ನಿಜ ಮನಸ್ಸಿಗೆ ಹೋಗ್ಬೇಕು ಅಂತ.
ಆ ಆ ಬಹಳ ಬುದ್ಧಿವಂತ ಮಹಾರಾಯ, ಹೇಳಿದ ಹಾಗೆ ಮಾಡುವ ಅಂತಂದ್ರೆ ನೀನೆ.
ಅದಕ್ಕಾಗ ಅಲ್ಲನ್ರಿ ನೀವು ನನಗೆ ಕಡಿಮೆ ಸಂಬಳ ಕೊಟ್ಟಿಟ್ಟುಕೊಂಡಿದ್ದು.
ಏನು ಏನ್ ಹೇಳಿದ ನೀನು? ಕಡಿಮೆ ಸಂಬಳ ಕೊಟ್ಟೆ, ಆದ್ರೆ ಒಂದು ಅಭ್ಯಾಸ, ನೀನು ಹಾಗಲ್ವೇ ಅಲ್ಲ, ತೆಗೆದುಕೊಳ್ಳುವ ಕಡಿಮೆ ತೆಗೆದುಕೊಂಡ್ರು ಆದ್ರೆ ಕೇಳುವುದು ಹೆಚ್ಚಿಗೆ ಕೇಳ್ತೀಯ, ಅಂದ್ರೆ ಪಡೆಯುವುದು ಹೆಚ್ಚಿಗೆ ಪಡಿತೀಯ.
ಏನ್ರಿ? ಹಾ, ಅಂದ್ರೆ ನಾವು ತಕೊಳ್ಬೇಕಾದ್ರೆ ಕಡಿಮೆನೇ ಆದ್ರೂ ಹೆಚ್ಚು ಅಂತ ತಿಳ್ಕೊಳ್ತೀವ್ರಿ.
ಇಲ್ಲ ಅಲ್ವಾ?
ಅಲ್ಲನ್ರಿ?
ಅಲ್ವಾ?
ಅಲ್ಲ, ನೀವು ಹೆಚ್ಚು ಕೊಟ್ಟು ಹಾಳು ಮಾಡ್ಲಿಲ್ಲ ಅಂದೆ.
ಯಾಕೆ ಹಾಳು ಮಾಡ್ಲಿಲ್ಲ ಹೇಳು? ನಿಮ್ಮ ಮನೆಯವರು ಹೇಳಿದ್ದಾರೆ, ಯಾವ ಕಾರಣದಿಂದಲೂ ಅವನಿಗೆ ಹೆಚ್ಚು ಕೊಡಬೇಡಿ, ಹಾಳು ಮಾಡ್ಬಿಡ್ತಾನೆ ಅವ ಅಂತ. ಅದಕ್ಕೆ ಹೆಚ್ಚಿಗೆ ಕೊಡ್ಲಿಲ್ವ ನಾನು?
ನಮ್ಮನೆಯವರು ಆಗಾಗ ಹೇಳ್ತಾರೆ, ಹಾಳಾಗದೆ ಹೆಚ್ಚು.
ಹೌದು.